ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ, ಈ ದಿನ ನಾವು ಈ ಉತ್ಸವದ ಸಂದರ್ಭದಲ್ಲಿ, ಬ್ರಹ್ಮೋತ್ಸವದ ಸಂದರ್ಭದಲ್ಲಿ, ಜಾತ್ರಾದಿಗಳ ಸಂದರ್ಭದಲ್ಲಿ ದವನವನ್ನು ಹೆಚ್ಚಾಗಿ ಬಳಸುವಂಥದ್ದಿದೆ. ಹಾಗಾಗಿ ಈ ದವನ ಅಥವಾ ದಮನ ಅಂತ ಏನು ಹೇಳ್ತಾರೆ, ಇದು ಯಾಕಾಗಿ ಈ ಸಂದರ್ಭದಲ್ಲೇ ಬಳಸ್ತೇವೆ, ಪೂಜಾ ಸಂದರ್ಭದಲ್ಲಿ ದವನ ಇರಲೇಬೇಕು ಅನ್ನುವಂಥದ್ದು ಯಾಕೆ, ಈ ವಿಚಾರವಾಗಿ ಕೆಲವು ಮಾಹಿತಿಗಳನ್ನು ನೋಡೋಣ. ತಮಗೆಲ್ಲ ಗೊತ್ತಿದೆ, ಈ ದಕ್ಷ ಯಜ್ಞದ ಸಂದರ್ಭದಲ್ಲಿ ರುದ್ರದೇವರು ಸತೀದೇವಿಯನ್ನು ಕಳ್ಕೊಂಡು ದುಃಖ ತಪ್ತರಾಗಿರ್ತಾರೆ. ಹಿಮಾಲಯದಲ್ಲಿ ತಪಸ್ಸು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ರುದ್ರದೇವರನ್ನ ಪಾರ್ವತಿ ಸೇವಿಸ್ತಾ ಇರ್ತಾಳೆ. ಆಗ ರುದ್ರದೇವರು ಪಾರ್ವತಿಯಲ್ಲಿ ಅನುರಕ್ತನನ್ನಾಗಿ ಮಾಡಲಿಕ್ಕೆ ಮನ್ಮಥ ನೇಮಕಗೊಳ್ತಾನೆ. ಮನ್ಮಥ ತನ್ನ ಪಂಚ ಬಾಣಗಳನ್ನು ರುದ್ರದೇವರ ಮೇಲೆ ಪ್ರಯೋಗ ಮಾಡ್ತಾನೆ. ಇದರಿಂದ ತಪೋಭಂಗ ಆಗಿ ಮೂರನೆಯ ಕಣ್ಣಿನಿಂದ ಕಾಮನನ್ನು ಸುಟ್ಟು ಹಾಕ್ಬಿಡ್ತಾನೆ. ಅಂದರೆ ಮನ್ಮಥನನ್ನು ಶಿವ ಸುಟ್ಟು ಹಾಕ್ತಾನೆ. ರುದ್ರದೇವರನ್ನ ದಮನ ಮಾಡಲಿಕ್ಕೆ ಬಂದಂತಹ ಮನ್ಮಥನ ದಮನವೇ ಆಗಿಬಿಡುತ್ತೆ. ಇಲ್ಲಿ ಫಾಲ್ಗುಣ ಮಾಸದ ಹುಣ್ಣಿಮೆಯ ದಿನ ಕಾಮದಹನವಾಗುತ್ತೆ. ಅಂದರೆ ಕಳೆದ ಹುಣ್ಣಿಮೆಯಲ್ಲಿ ಕಾಮದಹನವಾಗುತ್ತೆ. ಇದನ್ನೇ ಕಾಮನ ಹುಣ್ಣಿಮೆ ಅಂತ ಹೇಳಿ ಕರೆಯುವಂಥದ್ದು. ಈ ಕಾಮನ ದಹನದಿಂದ ಪತಿಯನ್ನು ಕಳೆದುಕೊಂಡಂತಹ ರತೀದೇವಿ ದುಃಖಿತಳಾಗ್ತಾಳೆ. ಆಗ ಪರಮೇಶ್ವರನನ್ನ ವಿಧ ವಿಧವಾಗಿ ಸ್ತೋತ್ರ ಮಾಡಿ ಮೆಚ್ಚಿಸ್ತಾಳೆ. ತನ್ನ ಪತಿಯನ್ನ ಬದುಕಿಸ್ಕೊಡು ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ಅದುವರೆಗೂ ಕೂಡ ಒಂದು ತಿಂಗಳು ಭಗವಂತನ ಪೂಜೆಯನ್ನು ಮಾಡು ಅಂತ ಹೇಳ್ತಾನೆ. ರತಿ ತನ್ನ ಪತಿಯ ಭಸ್ಮದ ಮುಂದೆ ತನ್ನ ಕಣ್ಣೀರನ್ನು ಹಾಕಿದಾಗ ಅಲ್ಲಿ ಒಂದು ಗಿಡ ಸೃಷ್ಟಿಯಾಗತ್ತೆ. ಆ ಗಿಡವೇ ದಮನ. ಆಡುಭಾಷೆಯಲ್ಲಿ ಇದನ್ನ ದವನ ಅಂತ ಹೇಳಿ ಕರೆಯುವಂಥದ್ದಿದೆ. ಹಾಗಾಗಿ ಈ ದವನ ಹುಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕಾಮಭಸ್ಮ ಸಮುದ್ಭೂತ ರತಿ ಬಾಷ್ಪ ಪರಿಪ್ಲುತ ಅಂತ ಹೇಳಿ ಕರೆಯುವಂಥದ್ದು ಇದಕ್ಕಾಗಿನೇ. ಹಾಗಾಗಿ ರುದ್ರದೇವನಿಂದ ದಮನ ಹೊಂದಿದಂತಹ ಕಾಮನ ಭಸ್ಮದಿಂದ ಜನ್ಮ ತಾಳಿ ರತಿಯ ಕಣ್ಣೀರಿನಿಂದ ಬೆಳೆದದ್ದು ದವನ. ಈ ದವನದಿಂದ ಫಾಲ್ಗುಣ ಮಾಸದಿಂದ ಆರಂಭ ಆಗಿ ಚೈತ್ರ ಪೂರ್ಣಿಮಾವರೆಗೂ ಕೂಡ ದೇವತೆಗಳನ್ನು ಪೂಜಿಸಿದ್ರೆ ವಿಶೇಷವಾಗಿ ಸಂತುಷ್ಟರಾಗ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ಇದು ರುದ್ರದೇವರ ವರ ಕೂಡ. ಆದ್ದರಿಂದ ಚೈತ್ರ ಮಾಸದಲ್ಲಿ ದವನದಿಂದ ಪೂಜೆ ವಿಶೇಷವಾಗಿರುತ್ತೆ. ಅದರಲ್ಲೂ ರಾಮನವರಾತ್ರಿಯಂದು 9 ದಿನಗಳೂ ಕೂಡ ದವನದಿಂದ ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದಿದೆ. ಹಾಗಾಗಿನೇ ವಿಶೇಷವಾಗಿ ರಾಮನವಮಿಯಂದು ಈ ದವನವನ್ನು ಉಪಯೋಗಿಸುವಂಥದ್ದು. ಇನ್ನು ನಿನ್ನೆ ಗೌರಿ ತದಿಗೆ ಆಯಿತು. ಅಲ್ಲಿ ದಮನ ಪೂಜೆಯನ್ನು ಅಥವಾ ದಮನದ ಪೂಜೆಯನ್ನು ಮಾಡಬೇಕು. ಏಕೆ ಅಂತ ಹೇಳಿದ್ರೆ ಈ ದವನದಿಂದಲೇ ರುದ್ರ ಹಾಗೆ ರುದ್ರಾಣಿ ದೇವಿಯರನ್ನು ಪೂಜಿಸಬೇಕು. ಇಲ್ಲಿ ಗೌರಿ ಅಂದರೆ ಪಾರ್ವತಿ, ಶಿವ ಇವರನ್ನ ದವನದಿಂದ ಪೂಜಿಸಿದ್ರೆ ಸಕಲ ಮನೋರಥಗಳೂ ಕೂಡ ಈಡೇರುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗೆ ಸ್ತ್ರೀಯರು ತಮ್ಮ ಸೌಭಾಗ್ಯವನ್ನು ಮರಳಿ ಪಡ್ಕೊಳ್ತಾರೆ ಅನ್ನುವಂಥ ಉಲ್ಲೇಖ ಕೂಡ ಇದೆ. ಹಾಗೆ ಈ ಚೈತ್ರ ಶುಕ್ಲ ಚತುರ್ಥಿಯ ದಿನ ಗಣಪತಿಯನ್ನು ಆರಾಧನೆ ಮಾಡಬೇಕು. ಈ ಗಣಪತಿಯನ್ನು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಗಣಪತಿಗೆ ಅತಿ ಪ್ರಿಯವಾದಂತಹ ದವನದಿಂದ ಪೂಜೆಯನ್ನು ಮಾಡಬೇಕು. ಹಾಗೆ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ಅಂಥವರು ವಿಶ್ವನಾಮಕನನ್ನು ಪೂಜೆ ಮಾಡಿ ದವನದಿಂದ ಅಲಂಕಾರವನ್ನು ಮಾಡಿದ್ರೆ ವಿಶೇಷ ಫಲಗಳು ಸಿಕ್ಕತ್ತೆ ಅನ್ನುವಂಥದ್ದಿದೆ. ಹಾಗಾಗಿನೇ ಚೈತ್ರ ಶುಕ್ಲ ಚತುರ್ಥಿಯಂದು ಗಣಪತಿಗೆ, ಹಾಗೆ ನವಮಿಯಂದು ದುರ್ಗಾದೇವಿಗೆ, ಹಾಗೆ ನವಮಿಯ ದಿನ ಶ್ರೀರಾಮಚಂದ್ರನಿಗೆ, ದ್ವಾದಶಿ ದಿನ ಕೂಡ ಶ್ರೀರಾಮಚಂದ್ರನಿಗೆ, ಹಾಗೆ ತ್ರಯೋದಶಿಯ ದಿನ ರುದ್ರದೇವರಿಗೆ, ಇನ್ನು ಈ ಚೈತ್ರ ಶುಕ್ಲ ತೃತೀಯದಂದು ಗೌರಿಗೆ, ಹಾಗೆ ಈ ಮುಂದೆ ಬರುವಂತಹ ಹುಣ್ಣಿಮೆಯ ದಿನದಂದು ಸಮಸ್ತ ದೇವತೆಗಳಿಗೂ ಕೂಡ ದವನದಿಂದ ಪೂಜೆ ಮಾಡುವಂಥದ್ದು ಅತಿ ಪ್ರಿಯವಾಗಿದೆ. ಇದನ್ನು ಹಲವಾರು ಶಾಸ್ತ್ರಗಳು, ಧರ್ಮಗ್ರಂಥಗಳು ಉಲ್ಲೇಖ ಮಾಡಿರುವಂಥ ವಿಚಾರ. ಹಾಗಾಗಿನೇ ಈ ಚೈತ್ರ ಮಾಸದ ಪೂರ್ತಿ ನೀವು ಯಾವುದೇ ದೇವರನ್ನು ಪೂಜೆ ಮಾಡಿದ್ರೂ ಕೂಡ ದವನವನ್ನು ಬಳಸಬೇಕು. ಹಾಗೆ ಈ ಜಾತ್ರಾ ಮಹೋತ್ಸವಗಳಲ್ಲೂ ಕೂಡ ದವನವನ್ನು ಹೆಚ್ಚು ಹೆಚ್ಚಾಗಿ ಬಳಸುವಂಥದ್ದು ಕೂಡ ಇದೆ. ಹಾಗೆ ಈ ದಿನ ಚತುರ್ಥಿಯ ದಿನ ಗಣಪತಿಗೆ ವಿಶೇಷ ಪೂಜೆಯನ್ನು ಮಾಡಿ 21 ಲಡ್ಡುಗಳನ್ನು ಸಮರ್ಪಣೆ ಮಾಡಿ ಅಥವಾ ಮೋದಕಗಳನ್ನು ಸಮರ್ಪಣೆ ಮಾಡಿ ದವನದಿಂದ ಅಲಂಕಾರವನ್ನು ಮಾಡಿದ್ರೆ ವಿಶೇಷ ಫಲಗಳು ಸಿಕ್ಕತ್ತೆ ಅನ್ನುವಂಥ ವಿಚಾರ ಇದೆ. ಹಾಗೆ ಈ ವಿವಾಹ ಸೌಭಾಗ್ಯ ವ್ರತವನ್ನು ಮಾಡುವಂಥವರು, ಶೀಘ್ರವಾಗಿ ವಿವಾಹ ಆಗಬೇಕು ಅಂತ ಹೇಳಿ ಬಯಸುವಂಥ ಕನ್ಯೆಯರು, ಸೌಭಾಗ್ಯವನ್ನು ಬಯಸುವಂಥ ಸೀಮಂತಿನಿಯರು, ಪತಿ ಹಾಗೆ ಮಂಗಳವನ್ನು ಬಯಸುವಂಥ ಸ್ತ್ರೀಯರು ಕೂಡ ಈ ವ್ರತವನ್ನು ಮಾಡ್ತಾರೆ. ಅಂದರೆ ವಿವಾಹ ಸೌಭಾಗ್ಯ ವ್ರತವನ್ನು ಮಾಡ್ತಾರೆ. ಇದು ಚೈತ್ರ ಮಾಸದ ಶುಕ್ಲ ಪಕ್ಷದ ತೃತೀಯದಂದು ಮತ್ತು ಹುಣ್ಣಿಮೆಯ ದಿನ ವಿಶೇಷವಾಗಿ ಈ ಒಂದು ವ್ರತವನ್ನು ಮಾಡುವಂಥವರು ಬೆಳ್ಳಿಯಿಂದಲಾಗಲಿ, ಬಂಗಾರದಿಂದಲಾಗಲಿ ಅಥವಾ ಮಣ್ಣಿನಿಂದಲಾದರೂ ಕೂಡ ಪಾರ್ವತಿಯ ಪ್ರತಿಮೆಯನ್ನು ಮಾಡಬೇಕು. ಈ ಪ್ರತಿಮೆಗಳಿಗೆ ಗಂಧ, ಪುಷ್ಪ, ಗರಿಕೆ, ವಿಶೇಷವಾಗಿ ದವನ ಇವುಗಳಿಂದ ಪೂಜೆಯನ್ನು ಮಾಡಬೇಕು. ಸುಂದರವಾದಂತಹ ವಸ್ತ್ರಾಭರಣಗಳಿಂದ ಅಲಂಕರಿಸಬೇಕು. ಈ ದಿನ ಮುತ್ತೈದೆಯರನ್ನು ಹಾಗೆ ಕುಮಾರಿಯರನ್ನು ಮನೆಗೆ ಆಹ್ವಾನಿಸಿ ಕುಂಕುಮ, ಕಾಡಿಗೆ, ವಸ್ತ್ರಾದಿಗಳನ್ನು ಹಾಗೆ ಅಲಂಕಾರಾದಿ ಸಾಮಗ್ರಿಗಳನ್ನು ಅವರಿಗೆ ದಾನವಾಗಿ ಕೊಡಬೇಕು. ನಂತರ ಈ ಪ್ರತಿಮೆಗಳನ್ನು ಜಲಾಶಯದಲ್ಲಿ ವಿಸರ್ಜಿಸಬೇಕು. ಸ್ತ್ರೀಯರಿಗೆ ಸೌಭಾಗ್ಯ ನೀಡುವಂತಹ ದೇವತೆಗಳಲ್ಲಿ ಗೌರಿ ದೇವಿ ಅಗ್ರಗಣ್ಯಳಾಗಿರೋದ್ರಿಂದ ಗೌರಿಯನ್ನು ದವನದಿಂದ ಪೂಜೆ ಮಾಡಬೇಕು. ಇನ್ನು ಪಂಚಮಿ ಬರುತ್ತಲ್ಲ, ಈ ಚೈತ್ರ ಮಾಸದ ಪಂಚಮಿ, ಅದನ್ನು ಶ್ರೀ ಪಂಚಮಿ ಅಂತ ಹೇಳಿ ಕರೀತಾರೆ. ಈ ದಿನ ಲಕ್ಷ್ಮೀದೇವಿ ಭಗವಂತನ ಆಜ್ಞೆಯಿಂದ ಭೂಮಿಗೆ ಬಂದಂತಹ ದಿನ ಇದು. ಲಕ್ಷ್ಮೀ ವ್ರತ ವಿಹಿತವಾಗಿರುವಂತಹ ದಿನ. ಹಾಗಾಗಿ ಈ ದಿನ ಮತ್ಸ್ಯ ಜಯಂತಿ ಇರುವಂತಹ ದಿನ ಕೂಡ. ಒಂದು ಕಲ್ಪದಲ್ಲಿ ಚೈತ್ರ ಪಾಡ್ಯಮಿಯಂದು ಪಂಚಮಿಯಂದು ಕೂಡ ಮತ್ಸ್ಯನು ಅವತಾರವನ್ನು ತಾಳಿದ್ರು ಅನ್ನುವಂಥ ಉಲ್ಲೇಖ ಇದೆ. ಈ ದಿನ ಅಂದರೆ ಈ ಪಂಚಮಿಯ ದಿನ ಮತ್ಸ್ಯನನ್ನು ಪೂಜಿಸಬೇಕು. ಲಕ್ಷ್ಮೀದೇವಿಯನ್ನು ಕಲಶದಲ್ಲಿ ಆವಾಹನೆ ಮಾಡಿ ಷೋಡಶೋಪಚಾರಗಳಿಂದ ಪೂಜೆ ಮಾಡಿದ್ರೆ ಲಕ್ಷ್ಮೀದೇವಿ ಎಂದೂ ಕೂಡ ಆ ಮನೆಯನ್ನು ಬಿಟ್ಟು ಹೋಗಲ್ಲ.
ಅದರಲ್ಲೂ ದವನದಿಂದ ವಿಶೇಷವಾಗಿ ಪೂಜೆ ಮಾಡಿದ್ರೆ ಲಕ್ಷ್ಮಿಗೆ ತುಂಬ ಇಷ್ಟವಾಗುತ್ತೆ. ಹಾಗೆ ಲಕ್ಷ್ಮಿಯನ್ನು ಅನಂತಾದಿ ಸ್ತೋತ್ರಗಳಿಂದ ಕೀರ್ತಿಸಬೇಕು ಅನ್ನುವಂಥದ್ದು. ಹಾಗೆ ಈ ಪಂಚಮಿಯಿಂದೇ ಬರುವಂತಹ ಪೃಥ್ವಿ ವ್ರತ ಆಗಲಿ, ಚಾಂದ್ರವ್ರತ, ಹಯಗ್ರೀವ ವ್ರತಗಳೂ ಬರುತ್ತೆ. ಇಲ್ಲಿ ಪೃಥ್ವಿ ವ್ಯಾಧಿ ಲಾಭಕ್ಕಾಗಿ ಪೃಥ್ವಿ ವ್ರತವನ್ನು ಆಚರಣೆ ಮಾಡ್ತಾರೆ, ಆರೋಗ್ಯ ಭಾಗ್ಯಕ್ಕಾಗಿ ಚಾಂದ್ರ ವ್ರತವನ್ನು ಮಾಡ್ತಾರೆ, ಇನ್ನು ವಿದ್ಯಾ ಪ್ರಾಪ್ತಿಗಾಗಿ ಹಯಗ್ರೀವರ ವ್ರತವನ್ನು ಆಚರಣೆ ಮಾಡುವಂಥದ್ದು ಇದೆ. ಈ ವ್ರತದಲ್ಲಿ ವಿಶೇಷವಾಗಿ ದವನವನ್ನು ಬಳಸಬೇಕು ಅನ್ನುವಂಥದ್ದು ಇದೆ. ಇನ್ನು ಜಾತಕದಲ್ಲಿ ಯಾರಿಗಾದರೂ ಪಂಚಮದಲ್ಲಿ ರಾಹು ಇದ್ದರೆ ಅಥವಾ ರಾಹುವಿನ ದೃಷ್ಟಿ ಇದ್ದರೆ, ಕಾಳಸರ್ಪದೋಷ ಇದ್ದರೆ ಅಂತಹ ಜಾತಕದವರು ಚೈತ್ರ ಪಂಚಮಿಯ ದಿನ ನಾಗಪೂಜೆಯನ್ನು ಮಾಡಬೇಕು. ಸರ್ಪಗಳ ಪ್ರತಿಮೆಗಳಲ್ಲಿ ಸಂಕರ್ಷಣನನ್ನು ಆವಾಹನೆ ಮಾಡಿ ಹಾಲು, ತುಪ್ಪ, ನೈವೇದ್ಯಗಳನ್ನು ನಿವೇದನೆ ಮಾಡಬೇಕು. ಹಾಗೆ ಆ ದಿನ ನಾಗನನ್ನು ದವನದಿಂದ ಪೂಜಿಸಬೇಕು ಅನ್ನುವಂಥದ್ದು ಇದೆ. ಇನ್ನು ಸರ್ಪಗಳ ಪ್ರತಿಮೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾಭಿಯಿಂದ ಕೆಳಗೆ ಸರ್ಪಾಕಾರ ಇರಬೇಕು, ನಾಭಿಯಿಂದ ಮೇಲ್ಭಾಗ ಮನುಷ್ಯಾಕಾರ ಇರಬೇಕು. ಹಾಗೆ ತಲೆಯ ಮೇಲೆ ಅನೇಕ ಹೆಡೆಗಳನ್ನು ಇರುವಂತೆ ಈ ನಾಗ ಪ್ರತಿಮೆಯನ್ನು ತಯಾರು ಮಾಡಿ ಅದನ್ನು ಹಿಟ್ಟಿನಿಂದಲಾಗಲಿ ಅಥವಾ ಮಣ್ಣಿನಿಂದಲಾಗಲಿ ತಯಾರಿಸಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಆ ದಿನ ಒದ್ದೆ ಬಟ್ಟೆಯಲ್ಲಿ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆಯನ್ನು ಮಾಡಬೇಕು. ನಾಗಗಳ ದರ್ಶನ ಮಾಡಿ ಹಾಲು ಎರಿಬೇಕು, ತನಿ ಎರಿಬೇಕು ಅನ್ನುವಂಥದ್ದಿದೆ. ಇದರಿಂದ ಸರ್ಪದೋಷಗಳು ಪರಿಹಾರ ಆಗುತ್ತೆ. ಇನ್ನು ವಿವಾಹಾದಿ ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯುತ್ತೆ. ಸತ್ಪುತ್ರಾದಿಗಳು ಜನಿಸ್ತಾರೆ. ಒಟುವನ್ನು ಕರೆದು ಭೋಜನ ಮಾಡಿಸಿ ವಸ್ತ್ರಾದಿಗಳಿಂದ ತೃಪ್ತಿಪಡಿಸಬೇಕು ಅನ್ನುವಂಥದ್ದು ಇದೆ. ಇನ್ನು ಆರನೇ ದಿನ ಸ್ಕಂದ ಷಷ್ಠಿ ಇರುತ್ತೆ. ಸುಬ್ರಹ್ಮಣ್ಯ ವ್ರತ, ಸ್ಕಂದ ಶಿವಪಾರ್ವತಿಯರಿಗೆ ಜನಿಸಿದಂತಹ ದಿನ. ಹಾಗೆ ಸೇನಾಧಿಪತಿಯಾಗಿರುವಂತಹ ಸ್ಕಂದನನ್ನ, ಸಂಕರ್ಷಣನನ್ನ ಪೂಜೆ ಮಾಡಿದ್ರೆ ಸರ್ವಗುಣ ಸಂಪನ್ನನಾದಂತಹ ಪುತ್ರ ಜನಿಸ್ತಾನೆ, ದೀರ್ಘಾಯುಷ್ಯವಂತನಾಗ್ತಾನೆ, ಕೀರ್ತಿವಂತನಾಗ್ತಾನೆ ಅನ್ನುವಂಥ ಒಂದು ಉಲ್ಲೇಖ ಇದೆ. ಹಾಗಾಗಿ ಈ ದಿನ ಸುಬ್ರಹ್ಮಣ್ಯ ಸ್ವಾಮಿ ತಾರಕಾಸುರನನ್ನ, ಕ್ರೌಂಚನನ್ನ ಶಕ್ತ್ಯಾಯುಧದಿಂದ ಸೀಳಿದಂತಹ ದಿನ ಆಗಿದೆ. ಆದ್ದರಿಂದ ಈ ದಿನ ಸ್ಕಂದನಿಗೆ ದವನದಿಂದ ಪೂಜೆ ಮಾಡಿದ್ರೆ ಸುಖ ಸೌಭಾಗ್ಯಗಳು ದೊರೆಯತ್ತೆ ಅನ್ನುವಂಥ ಒಂದು ಉಲ್ಲೇಖ ಇದೆ. ಹಾಗಾಗಿನೇ ಈ ಸಂದರ್ಭದಲ್ಲಿ ಚೈತ್ರ ಮಾಸದಲ್ಲಿ ನೀವು ಯಾವುದೇ ಹಬ್ಬವನ್ನು ಮಾಡಿ, ಯಾವುದೇ ವ್ರತವನ್ನು ಮಾಡಿ, ಯಾವುದೇ ರಥೋತ್ಸವಗಳಲ್ಲಾಗಲಿ, ಯಾವುದೇ ಜಾತ್ರಾ ಮಹೋತ್ಸವಗಳಲ್ಲಿ ಭಾಗವಹಿಸಿದ್ರೂ ಕೂಡ ಅಲ್ಲಿ ನೀವು ಭಗವಂತನಿಗೆ, ದೇವಿಗೆ ವಿಶೇಷವಾಗಿ ದವನದಿಂದ ಪೂಜೆಯನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮಗೆ ಜೀವನದಲ್ಲಿ ಸುಖ, ಸೌಖ್ಯ, ಸೌಭಾಗ್ಯಾದಿಗಳು ಒದಗಿ ಬರುತ್ತೆ, ಒಳ್ಳೆಯದಾಗತ್ತೆ.